ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರತಿಮಾ ತನಿಷ್ ಕಿಚನ್. ಇವತ್ತು ನಾನು ಸಿಹಿಗೆಣಸಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಬರೀ ಬಾಯಿಗೂ ಕೂಡ ತಿನ್ಬೋದು ಈ ಪಲ್ಯನ. ಸಿಹಿಗೆಣಸನ್ನು ಸಿಪ್ಪೆ ತಕ್ಕೊಂಡು ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಸ್ಲೈಸಾಗಿ ಕಟ್ ಮಾಡ್ಕೊಂಡ್ರ ನಂತರ ನಾವು ಅದನ್ನು ಬೇಯಿಸ್ಕೊಳ್ಳೋ ಅಗತ್ಯನೇ ಇಲ್ಲ, ಒಗ್ಗರಣೆಯಲ್ಲೇ ನಾವು ಬೇಯಿಸ್ಕೊಳ್ಬೋದು. ನಾವೀಗ ಅದನ್ನು ಮಸಾಲೆ ಮಾಡ್ಕೊಳ್ಳುವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಧನಿಯಾ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ 2 ಹಸಿಮೆಣಸು, ಒಂದು ಸಣ್ಣ ಶುಂಠಿ, ಒಂದು 4-5 ಎಸಳು ಕರಿಬೇವು, ಒಂದು ಕಪ್ಪು ಕಾಯಿ. ಅದನ್ನು ನೀರು ಹಾಕದೆ ನೀವು ಒಂದು ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕಬಾರ್ದು, ನೀರು ಹಾಕಿದರೆ ಚೆನ್ನಾಗಿರೋದಿಲ್ಲ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾವೀಗ ಒಗ್ಗರಣೆ ಮಾಡ್ಕೊಳ್ಳುವ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಜೀರಿಗೆ, ಕಡಲೆಬೇಳೆ, ಹಾಗೆ ಈರುಳ್ಳಿನ ಫುಲ್ಲಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ ನಂತರ ನಾವು ಕಟ್ ಮಾಡ್ಕೊಂಡಿರುವ ಹಸಿ ಗೆಣಸಿದೆಯಲ್ಲ ಅದನ್ನು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನೀರು ಹಾಕೋದು ಬೇಡ, ಎಣ್ಣೆಯಲ್ಲೇ ಫ್ರೈ ಆಗುತ್ತೆ ಅದು. ಬೇಗ ಬೆಂದುಬಿಡುತ್ತೆ, ನೀವು ಹತ್ತಿತ್ತು ನೋಡೋಂಗಿಲ್ಲ, ಬೇಗ ಬೆಂದುಬಿಡುತ್ತೆ ಅದು. ಒಂದು ಸ್ವಲ್ಪ ಅರಿಶಿನ, ಉಪ್ಪು ಹಾಕಿಬಿಡಿ ಬೇಯುವಾಗ. ನಾವು ಹೀಗೆ ತಿರ್ಸ್ಕೊಳ್ತಾ ಇರುವಾಗಲೇ ಅದು ಬೆಂದುಬಿಡುತ್ತೆ. ಅದಕ್ಕೆ ನಾವು ರುಬ್ಕೊಂಡಿರೋ ಪೌಡ್ರನ್ನು ಹಾಕ್ಕೊಂಡು ಮಿಕ್ಸ್ ಮಾಡುವ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದಂಗೆ ಇಷ್ಟ ಆಗ್ತದೋ ಒಂದು ಲೈಕ್ ಕೊಡಿನಿ. ಹಾಗೆ ಮತ್ತಷ್ಟು ವಿಡಿಯೋಗಾಗಿ ಬೆಲ್ ಐಕನ್ ಒತ್ತಿ. ನಾನು ಮಾಡಿರೋ ನಿಮಗೆ ಹೊಸ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಫಸ್ಟ್ ಗೊತ್ತಾಗುತ್ತೆ. ಆವಾಗ ನೀವು ಯಾವುದೇ ಅಡುಗೆ ಮಾಡಿದರೂ ನಿಮಗೆ ಗೊತ್ತಾಗುತ್ತೆ, ಆವಾಗ ನೀವು ನೋಡ್ಬೋದು. ಇವಾಗ ಗೆಣಸಿನ ಪಲ್ಯ ಆಗಿದೆ ನೋಡಿ. ತುಂಬ ಎಷ್ಟು ಬೇಗ ಬೆಂದಿದೆ ನೋಡಿ. 2 ನಿಮಿಷದಲ್ಲಿ ಈ ಪಲ್ಯ ಮಾಡಬಹುದು, ಹೆಚ್ಚು ಸಮಯ ಬೇಕಾಗಿಲ್ಲ. ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಎಲ್ಲರೂ ನೋಡ್ತಾ ಇರೀನಿ, ಲೈಕ್ ಮಾಡಿ. Thank you.